Hi, hello, welcome back to Tamanna Nadaf YouTube channel.
All right, finally ಈಗ ಬ್ಯಾಗೆಲ್ಲ ರೆಡಿ ಆದು. ಈ ಸಲ ಬ್ಯಾಗಿಂದೊಂದು ಸ್ಪೆಷಲ್ ಐತ್ರಿ. ಸ್ಪೆಷಲ್ ಏನ್ರಿಪ್ಪ ಅಂತಿದ್ರೆ, ಸಾನ್ಯಂದೊಂದು ಸಪ್ರೇಟ್ ಬ್ಯಾಗ್, ತಮ್ಮನ್ನೊಂದು ಸಪ್ರೇಟ್ ಬ್ಯಾಗ್.
ಇದು ನಂದಲ್ಲ ಅಪ್ಪಾಜಿ.
ಹಾಂ.
ಇದು ದೀದಿಂದ ಅಲ್ಲೇ ದೀದಿ ಹಾಕೊಂಡಲ್ಲ, ಇದು ನಂದ.
ಹದಿನೈದೇನು? ಹ್ಞೂ, ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ಟೋಟಲಿ ನಾಲ್ಕು ಬ್ಯಾಗ್. ಅಲಿಶಾನ ನೋಡಪ್ಪ, ನಾವೆಲ್ಲರ ಹೊಂಟಿ ಅಂತ ಹೇಳಿದ್ರೆ ನಮಗೆ ನಾಲ್ಕು ಬ್ಯಾಗ್ ಬೇಕು ನೋಡು. ಆಮ್ಯಾಗ ನಿಮಗೆ ಇದು ನಾನು ಭಾಳ ಸಮಯ ಹೇಳೇನ್ರಿ, ಇವತ್ತು ಹೇಳಾಕತ್ತೀನಿ. ಸುಮನಾರ್ ಊರಿಗೆ ಹೋಗಿ ಮುಟ್ಬೇಕಂತ ಹೇಳಿದ್ರೆ ಮಿನಿಮಮ್ ನಾವು ನಾಲ್ಕು ಬಸ್ ಚೇಂಜ್ ಮಾಡ್ಬೇಕು ರೀ. ಆ್ಯಕ್ಚುಲಿ ನಾವು ಇಲ್ಲಿಂತ್ರ ಆಟೋಕ್ಕೆ ಹೋಕ್ಕೇವಿ, ಇಲ್ಲಿಂತ್ರ ಒಂದು ಬಸ್ ಹಿಡಿದಿರಿಪ್ಪ ಅಂತ ಇಟ್ಕೋರಿ ನೀವು, ನಾವು ಟೋಟಲ್ ನಾಲ್ಕು ಬಸ್ ಚೇಂಜ್ ಮಾಡ್ದಂಗೆ ನೋಡ್ರಿ. ಇಲ್ಲಿಂತ್ರ ಹೊಸೂರಿಗೆ ಒಂದು ಬಸ್, ಹೊಸೂರ್ಲಿಂತ್ರ ಗದಗಿಗೆ ಮತ್ತೊಂದು ಬಸ್, ಗದಗ್ಲಿಂತ್ರ ಮುಂಡ್ರಿಗಿಗೆ ಮತ್ತೊಂದು ಬಸ್, ಮುಂಡ್ರಿಗಿಲಿಂತ್ರ ಹೂವಿನ ಹಡಗಲಿಗೆ ಮತ್ತೊಂದು ಬಸ್. ಸೊ ಇಷ್ಟು ಬಸ್ ಚೇಂಜ್ ಮಾಡಿದ ಮ್ಯಾಗ ಬರುವಂಥ ಊರ ಹಡಗಲಿ. ನಡಿ, ಕೀಲಿ ಹಾಕ್ರಿ, ಪಟ್ ಪಟ್ ಹೋಗೋಣ ಅಂತ. ಕ್ಲೈಮೇಟ್ ಮಾತ್ರ ಇವತ್ತು ಫುಲ್ ಕೋಲ್ಡ್ ಐತ್ರಿ, ಜಿಟಿ ಜಿಟಿ ಮಳಿ ಚಾಲು ಆಗೈತಿ ಈಗ. ಆ್ಯಕ್ಚುಲಿ ಏನೈತ್ರಿಪ್ಪ ಅಂತ ಹೇಳಿದ್ರೆ, ನಾವೆಲ್ಲರ ಹೊರಗೆ ಹೊಂಟಿವಿ, ಯಾರು ನಾವ ಅಂತಲ್ರಿ, ಯಾರು ಹೊರಗೆ ಹೊಂಟ್ರ ಅಂತ ಹೇಳಿದ್ರೆ ಕ್ಲೈಮೇಟ್ ಅಷ್ಟು ಕೋಲ್ಡ್ ಇರ್ತೈತಲ್ರಿ, ಅಷ್ಟು ಚಲೋ ಆಕೈತಿ, ಅಂದ್ರೆ ಆಯಾಸ ಆಗಂಗಿಲ್ಲ. ಏನು ಮಾಡತ್ತೀನಿ ಈಗ?
ಇದು ರೀ ಬ್ಲಾಗ್ನು 10 ನಿಮಿಷದ ಐತೆ ರೀ.
ಪಪ್ಪ.
ಚೆಕಿಂಗ್.
ಮಮ್ಮಿಗೆ ಏನ್ ಮಾಡೈತಿ ಅಂದ್ರ?
ಚೆಕಿಂಗ್ ಐತೆ ತಡ್ರಿ.
ಚೆಕಿಂಗ್ ಐತಲ್ಲ ಅದು.
ಬ್ಯಾಗ್ ಇದೆ, ಬ್ಯಾಗ್.
ವಿಡಿಯೋ ಅಪ್ಲೋಡ್ ಮಾಡಿದ ಮ್ಯಾಗ ಚೆಕಿಂಗ್ ಇರ್ತೈತೆ ರೀ. ಚೆಕಿಂಗ್ ಅಂದ್ರೆ ನಾವು ಏನರ ಕಾಪಿರೈಟ್ ಮ್ಯೂಸಿಕ್ ಹಾಕಿದ್ವಿ ಅಂತ ಹೇಳಿದ್ರೆ, ಅದ್ರಾಗ ಏನರ ಇಲ್ಲೀಗಲ್ ಅಂದ್ರೆ ಏನಂತಾರೆ ಅದು, ಕಮ್ಯುನಿಟಿ ಗೈಡ್ಲೈನ್ ವಿರುದ್ಧ ಇತ್ತು ಅಂತ ಹೇಳಿದ್ರೆ ಅದು ಚೆಕಿಂಗ್ ಮಾಡ್ತೈತೆ ರೀ. ಹಂಗೇನ್ರ ಐತ್ರಿಪ್ಪ ಅಂತ ಹೇಳಿದ್ರೆ ಅದು ಏನು ಮಾಡ್ತೈತೆ ಹೇಳ್ರಿ, ಅದು ನಿಮ್ಮ ವಿಡಿಯೋ ಒಳಗೆ ಇದು ಪ್ರಾಬ್ಲಮ್ ಐತಿ, ಇದನ್ನು ಸರಿ ಮಾಡ್ಕೋರಿ, ಮತ್ತೊಮ್ಮೆ ವಿಡಿಯೋ ಅಪ್ಲೋಡ್ ಮಾಡಿರಿ ಅಂತ ಹೇಳ್ತೈತೆ ರೀ ಅದು. ಸೊ ಹಿಂಗಾಗಿ 10 ನಿಮಿಷ ಚೆಕಿಂಗ್ ಇರ್ತೈತೆ ರೀ. 10 ನಿಮಿಷ ಚೆಕಿಂಗ್ ಆದ್ಮ್ಯಾಗ ನಾವು ಅದನ್ನು ಪಬ್ಲಿಕ್ ಮಾಡ್ಬೋದು. ಮತ್ತೇನು ಮಾಡತ್ತೀನಿ ಟೈಮ್ ಮತ್ತೆ?
ಈಗ ಮಳೆಗಾಲ ರೀ, ನಾವು ಮನ್ಯಾಗಿದ್ರೆ ಹೆಂಗಾರ ಡಬ್ರಿ ಪಬ್ರಿ ಇಟ್ಟು ಇಲ್ಲಿ ನೀರು ಹರಿಯಾಕ ಕೊಡ್ತಿದ್ದಿಲ್ಲ. ಈಗ ನಾವು ಊರಿಗೆ ಹೊಂಟೀವಿ, ಮಳೆ ಬಂದೆಲ್ಲ ಸೊರಕತ್ತೀರ, ಮತ್ತೆಲ್ಲ ಹಾಸಿಗೆ ತಳ ಹೋಕ್ಕವ್ ನೀರು.
ಅದು ಫ್ರಿಜ್ಜಿನ ಬಟನ್ ಬಂದ್ ಮಾಡು, ಸುಸ್ತಾಗಿ.
ಸುಸ್ತಾಗಿಲ್ಲ ಅದನ್ನ.
ಹ್ಞೂ, ತೆಗ್ದು ಬಿಡ.
ಯಾಕಂದ್ರೆ ಚಾವಿ ಆಗ್ಬಿಡ ಅದಕ್ಕೆ.
ಸುಚ್ ಬ್ಯಾಡ ತಗೋರಿ, ಬಟನ್ ಅಷ್ಟ ಬಂದ್ ಮಾಡೀನಿ.
ಹ್ಞೂ.
ಬಟನ್ ಅಷ್ಟ ಬಂದ್ ಮಾಡೀನಿ ತೋಸ, ಇದು ಬ್ಯಾಡ.
ನೋಡಿ ಹೆಂಗೆ ಮಾಡ್ತಿ. ಯಾವಾಗ ಹೋಗೋದ, ಇವತ್ತ ನಾಳೆ?
ಈಗ ಹೋಗೋದ್ರಿ.
ಟೈಮ್ ಇಲ್ಲೇ 3 ಗಂಟೆ ಆತ. ನಾವು ಬ್ಲಾಗ್ ಬಿಟ್ಟು ಎಲ್ಲರೂ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಇಷ್ಟು ಟೈಮ್ ಆಕೈತಿ ನೋಡ್ರಿ. ಟೋಟಲ್ ನಾಲ್ಕು ಬ್ಯಾಗ್.
ಚಲೋ ಗಂಗೆ.
ಇಲ್ಲ ಅಷ್ಟ ನೀವು ನಮ್ಮ ನಮ್ಮ ಬ್ಯಾಗ್ ನಾವ ತೊಗೊಂತೇವೆ ಅಂತ ರೀ ಎಲ್ಲ ಇವ್ರೆ. ಅಲ್ಲಿ ಹೋದ್ಮ್ಯಾಗ ನನ್ನ ತಲೆ ಮ್ಯಾಗ ಹೇರ್ ಬರ್ತಾರೆ. ಯಾಕೆ ಹಂಗೆ ಹಿಡ್ಕೊಂಡು ಯಾಕೆ ಬ್ಯಾಗ್ ಅದಾನೆ?
ನೋಡ್ರಿ, ಎಲ್ಲರಿಗೂ ಹೇಳೀಗ ಹೊಂಟಿವ್ರಿ ನಾವು. ನಾವು ಹೋಗೋದ್ರಾಗ ಅಂದ್ರೆ ಮಳೆನ ಸ್ಟಾರ್ಟ್ ಆಗೇ ಬಿಟ್ಟತ್ರಿ ಆಲ್ರೆಡಿ. ಇವತ್ತು ಕ್ಲೈಮೇಟ್ ಅಂದ್ರೆ ಫುಲ್ ಮಳಿದ ಐತ್ರಿ ಇವತ್ತು. ಇಲ್ಲೇ ಎಷ್ಟು ಮಳೆ ಐತಿ, ಆಮೇಲೆ ಅಲ್ಲಿ ನಮ್ಮ ಊರಾಗೂ ಮಳೆ ಹತ್ತೈತಂತ್ರಿ.
ಹ್ಞೂ.
ಮಳೆ ಬರತತ್ತಂತಲ್ಲ. ಆಗಲೇ ಮಾಮೂರು ಫೋನ್ ಹಚ್ಚಿದ್ರಲ್ಲ, ಎಲ್ಲಿದ್ದೀರವ ಅಂತೇಳಿ. ನಾವು ಇನ್ನೂ ಮನ್ಯಾಗ ಅದೇ ತಗೋಪ, ಬರ್ತೇವೆ ನಾವಲ್ಲ ಅಂತಂದು ಹೇಳಿದೆ. ಹೋಗೋಣ್ರಿ ಪಟ ಪಟ.
ನಾವು ಹೋಗಿ ಮುಟ್ಟೋದ್ರೊಳಗೆ ಅಲ್ಲಿ 20 ಫೋನ್ ಬರ್ತಾವೆ ಅಲ್ಲಿಂತ್ರ.
ಹ್ಞೂ. ಹೌದು, ಎಲ್ಲೇ.
ಎಲ್ಲಿದ್ದೀರಿ, ಎಲ್ಲಿದ್ದೀರಿ, ಎಲ್ಲಿದ್ದೀರಿ ಅಂಥೇಳಿ.
ಹ್ಞೂ, ಹಂಗಾರಿ ಸನಿಯಾ, ಚಲೋ ಆತ್ವಾ. ಆಟೋ ನಿಂತವು ಎರಡು, ಇಲ್ಲಾಂದ್ರೆ ಮತ್ತೆ ನಾವು ಅಲ್ಲಿ ಹೋಗ್ಬೇಕಾಗಿತ್ತು ನಡ್ಕೊಂತ
ಮಮ್ಮಿ, ನಾನು ಒಲ್ಲೇನಿ.
ಶ್ರೀನಗರ ಕ್ರಾಸಿಗೆ. ಹೌದಾ?
ಹಾ, ಇಲ್ಲೇ ನಿಂದ್ರಿ, ನಾ ಇನ್ನೂ ಊರಿಗೆ ಹೋಗ್ಬೇಕಂತಂದ.
ನಾವು ಹೋಗೋದು ಒಂದೇ ಆಟೋಕ. ಆಕಿನ ದೀದಿನ ಅಂತ ನಾನು ಹೇಳಿನಂತ, ನಿನ್ನ ಹೇಳ್ತೀನಂತ.
ಅದಕ್ಕೆ ಎರಡು ಆಟೋ ನಿಂತಾವಲ್ಲಿ ಆಕಿನೂ ಹೇಳ, ನಾನು ಹೇಳೀನಿ.
ಹ್ಞೂ ಹ್ಞೂ.
ನೀವು
ಹಂಗಂದ್ರೆ ಆಟೋ ಬೇಡ, ಸುಮ್ಮನೆ ನಡ್ಕೊಂತ ಹೋಗಮ್ಮ ನಾವು.
ಹಾಂ, ನಡ್ಕೊಂತಗನ.
ಹ್ಞೂ.
ಪ್ಲೇನ್ ಒಳಗ.
ನಾವು ಮುಂದೆ ಹೋಗಿರ್ತೇವೆ, ನೀವು ಬರ್ರಿ ಹಿಂದೆ.
ಇದ್ರಾಗ ಯಾರು ಅದಾರನ?
ಈ ರೋಡ್ ಒಂದು ಕಿಚ್ಚು ಪಚ್ಚೆ ಕಿಚ್ಚು ಪಚ್ಚೆ. ಹಾಂ ರೀ.
ಇದ್ರಾಗ ಯಾರು ಅದಾರನ?
ಇದ್ರಲ್ರಿಪ್ಪ, ಈಗ ಅದ ನೋಡಿ ಆಟೋದಾಗ ಕುಂತಾರ ಅಣ್ಣಾರ.
ಅನ್ನಾರ ಹೊಸೂರು ರೀ.
ಏನು ಬರ್ತಾರಂತ?
ಹಾಂ, ಬರ್ತಾರಂತ. ಹೇಳ್ರಿ ಬಾಡಿಗೆನ. ಹ್ಞೂ ರೀ, ಬಸ್ ಸ್ಟಾಪ್ ರೀ. ಹೇಳ್ರಿ.
ಈಗ ಆಟೋದಾಗ ಅಂತ ಕುಂತೀವ್ರಿ ನಾವು. ಈಗ ಫಸ್ಟ್ ಎಲ್ಲಿ ಹೋಗೋದು ಅಂತೇಳಿ ಫಾರಮ್ಸಿಗೆ ಹೋಗ್ಬೇಕು ರೀ. ಫಾರಮ್ಸಿಗೆ ನಾವು ಯಾವಾಗಾರ ಊರಿಗೆ ಹೋಗ್ಲಿರಿ, ನಾವು ಗುಳಿಗೆ ತೊಗೊಂಡು ಹೋಗ್ತೀವಿ ನಾವು ಇಲ್ಲಿವ, ನೆಗಡಿವು, ಜ್ವರದ್ದು, ಕೆಮ್ಮಿನವು. ಯಾಕಂದ್ರೆ ನಮಗೆ ಅಲ್ಲಿ ಗುಳಿಗೆನ ಹತ್ತಂಗಿಲ್ಲಪ್ಪ. ನಮಗೆ ಕುಲಕರ್ಣಿ ಅವ್ರ ಕಡೆ ತೊಗೊಂಡಿದ್ದು ಗುಳಿಗೆನ ನಮಗೆ ಹತ್ತದ. ಹಂಗಾಗಿ ಗುಳಿಗೆ ತೊಗೊಂಡು ಹೋಗ್ಬೇಕು ನೋಡ್ರಿ ನಾವು. ಫೈನಲಿ ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದು ರೀಚ್ ಆದ್ವಿ ರೀ.
ಹ್ಞೂ ಹ್ಞೂ.
ಗದಗ್ಲಿಂದ, ಹುಬ್ಳಿಲಿಂತ್ರ ಗದಗ ಹೋಗ್ಬೇಕಂತ ಹೇಳಿದ್ರೆ ಮಿನಿಮಮ್ 1.5 ತಾಸು ಬೇಕು ರೀ. ಆಮೇಲೆ ಅಲ್ಲಿಂತ್ರ ಹೋಗಕ್ಕೇನು ಭಾಳ ಟೈಮ್ ಆಗಂಗಿಲ್ಲ ರೀ. ಇಲ್ಲಿಂತ್ರ ಹೋಗ್ಬೇಕಂತ ಹೇಳಿದ್ರೆ ನಾವು ನೋಡ್ರಿ 1.5 ತಾಸು ಬೇಕು ರೀ ಮತ್ತು ನಾವು ಗದಗ ಹೋಗಿ ಮುಟ್ಟಾಕ. ಇಳಕಲ್ ಬಸ್ ಎಷ್ಟು ನಿಂತಾವ ನೋಡಿ ಸಾನಿಯಾ ಅಲ್ಲಿ.
ಹ್ಮ್.
ಇಳಕಲ್ ಅನ್ನೋದ್ರಾಗಂದ್ರೆ ನಮ್ಮ ಮನೆ ದೇವ್ರ ನೆನಪಾಗ್ತತಿ.
ಹೌದಲ್ಲಿ, ನಾವು ಹೋಗಿದ್ವಲ್ಲ.
ಹ್ಞೂ, ಯಾವಾಗ ಹೇಳ? ಇದಕ್ಕೆ ಹೋಗಿದ್ವಲ್ಲ ನಾವು ಗುಲ್ಬರ್ಗಕ್ಕೆ, ಹೋಗಿ ಬರೋ ಮುಂದೆ ಚಾಚಾ ಕರ್ಕೊಂಡು ಹೋಗಿದ್ರಲ್ಲ ಇಳಕಲ್ ದರ್ಗಾಕ.
ಹೌದು.
ಹೋಗ್ಬೇಕು ಒಂದ್ಸಲ ಮತ್ತೊಮ್ಮೆ.
ಗದ್ಲಾನೇ ಇಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್.
ಹ್ಞೂ,
ಗದ್ಲಾನೇ ಇಲ್ಲ.
ಐತಿ ಗದ್ದಲ, ಅಷ್ಟಿಲ್ಲ. ಅಲ್ಲೊಂದು ಬಸ್ ನಿಂತತ್ರಿ ಈಗ, ಅದ್ರಾಗೇನು ಸೀಟ್ ಅದಾವೇನಿಲ್ಲ
इसमें
ನೋಡೋಣ ತಡಿ. ಅದ್ರಾಗ ಸೀಟ್ ಅದಾವಿಲ್ಲ ನೋಡೋಣ ಫಸ್ಟ್ ಮುಂದಿದ್ದ ಬಸ್ ಒಳಗೆ. ಅಲ್ಲಿ ನೋಡೋಣ ಬರ್ರಿ. ಆ ಮುಂದಿನ ಬಸ್ ಒಳಗಂತ್ರ ಸೀಟ್ ಇಲ್ಲ ರೀ. ಈಗ ನಾವು ಹಿಂದೆ ನಿಂತದ್ದು ಬಸ್ ಒಳಗೆ ಹತ್ತೀವಿ. ಬಸ್ ಅಂತ ಫುಲ್ ಖಾಲಿ ಐತಿ. ಇದು ತುಂಬಿದ ಮೇಲೆನ ಬಿಡೋದು.
ಬರ ಹತ್ತಾರ ಮಂದೆಲ್ಲ ಹತ್ತಾಕ. ಮುಂದೆ ಮುಂದೆ ಕುಂದ್ರಿ, ದಡಿಕಂಗಿಲ್ಲ ಅಂದ್ರೆ. ಹಿಂದೆ ಕುತ್ಕೊಂಡ್ವಿ ಅಂದ್ರೆ ದಡಿಕಾಕತಿ. ಇಲ್ಲೇ ಕುಂದನ.
ಹ್ಞೂ
ಬಸ್ ಏನಿದೆ ತುಂಬಿದ ಮೇಲೆ ಬಿಡ್ತಾರೆ ಈಗ ಮುಂದಕ್ಕೆ.
ಹ್ಞೂ ಹ್ಞೂ
ನಾವು ನೋಡೋಣ ನೋಡೋಣ್ರಿ, ಅವ್ರು ಏನಾರ ಬಂದು ಬಿಡಲಿಲ್ಲ ಅಂದ್ರೆ ನಾವೇ ಬಿಟ್ಕೊಂಡು ಹೋಗ್ಬಿಡೋಣ ಅಂತ. ಯಾಕಂದ್ರೆ ಟೈಮ್ ಭಾಳ ಆಗೈತಿ, ನಾವು ಮುಂದಿನ ಹೋಗೋರು, ಹೌದಿಲ್ಲ?
ಗದಗ ಬಸ್ ಮಾತ್ರ ಭಾಳ ಇರ್ತಾವೆ.
ಈಗ ನಾವು ಕುಂತಿರೋಂಥ ಬಸ್ ಸ್ಟಾರ್ಟ್ ಆಗವಲ್ತು ಜಲ್ದಿನ, ಹಂಗಾಗಿ ಅಲ್ಲಿ ದುಡಕತ್ತಿದ್ರಿ, ಸ್ಟಾರ್ಟ್ ಆಗ್ತದ.
ಆತು ನೋಡ.
ಫಸ್ಟಿಗೆ ಸ್ಟಾರ್ಟ್ ಹಾಕತ್ತಿದ್ದಿಲ್ಲ ರೀ ಪಾಪ, ಮತ್ತು ಅಲ್ಲೆಲ್ಲ ದುಡಿದ್ರಿಪ್ಪ ಹಿಂದೆ ಸ್ಟಾರ್ಟ್ ಆತು ನೋಡ್ರಿ. ನಮ್ಮ ಗದಗ ಬಸ್ಸಿಗೆ ಹೆಂಗಪ್ಪ ಅಂತ ಹೇಳಿದ್ರೆ ಕಂಡಕ್ಟ್ರ್ ಅವರ ರೀ, ಡ್ರೈವರ್ ಅವರ ರೀ, ಎಲ್ಲರನ್ನ ಹತ್ತಿಸ್ಕೊಂತಾರೆ. ಎಲ್ಲರೂ ಒಂದು ಜಾಗ ಹೋಗಿ ನಿಂದಿರಿಸಿ ಎಲ್ಲರ ಟಿಕೆಟ್ ಕೌಂಟ್ ಮಾಡ್ಕೊಂಡು ಮತ್ತೆ ಪ್ರಯಾಣ ಮುಂದುವರ್ಸೋದ್ರಿ. ಈಗ ಅಲ್ಲೇ ಹೋಗ್ಕತ್ ಒಂದು ತಾಸು ಎಲ್ಲ ಟಿಕೆಟ್ ಕೌಂಟ್ ಮಾಡೋ ಮಟ ಅಂದ್ರೆ
ಹೌದು, ಹುಬ್ಬಳ್ಳಿಲಿಂತ್ರ ಹೋಗಿ ಗದಗ ಮುಟ್ಬೇಕಂತ ಹೇಳಿದ್ರೆ ಮಿನಿಮಮ್ 1.5 ತಾಸು ಬೇಕು.
1.5 ತಾಸು. ನಮ್ಮ ಸಿಬಿಟಿಗೆ ಹೋಗೋ ರಸ್ತೆ ರೀ ಇದು.
ಸ್ಟೇಷನ್ ರೋಡ್ ಅಂತಾರೆ ಅದಕ್ಕೆ.
ಹಾಂ, ಟೈಮ್ ನೋಡ್ರಿ ಇವಾಗ 5:30 ಆಗೈತ್ರಿ. ನಾವೆಲ್ಲಿದೇವೆ ಅಂತ ಹೇಳಿದ್ರೆ ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಅದೀವಿ. ಬಸ್ ಬಂದು ಇವಾಗ ಮುಟ್ಟಿತ್ರಿಪ್ಪ. ಇದು ಏನ್ರ ಮುಂಡ್ರಿಗಿ ಬಸ್ ಅಂತ ಇಲ್ಲ ಇಲ್ಲ ರೀ, ಮಳೆ ಅಂತ ಸಿಕ್ಕಾಪಟ್ಟೆ ಬರತೈತಿ. ಅದಕ್ಕೆ ಬಸ್ ಬರೋವರೆಗೂ ಇಲ್ಲೊಂದು ಗಿಡದ ತಳಗೆ ನಿಂತ್ಕೊಂಡೀವಿ ನಾವಂತ್ರ. ಹೌದಿಲ್ಲ? ಬಸ್ ಯಾವಾಗ ಬರ್ತತೇನ ಹ್ಞೂ ಅಂತ. ಏನ ಸಾನಿಯಾ ಹಂಗೆಲ್ಲ ತೋಯ್ತ ನಿಂದ ಬಸ್ನಾಗ ಕಿಟಕಿ ಕಡೆ ಕುಂತಾಳ್ರಿ, ಎಲ್ಲ ನೀರು ಇಳಿದು ಹಂಗೆಲ್ಲ ತೋರ್ಸ್ಕೊಂಡು ಹೋಡ್ರಿ ಆಕೆ. ಹಂಗೆ ಇವ ಮಳೆಗಾಲದಾಗ. ಮುಂಡ್ರಿಗಿ ಬಸ್ ಬರೋವರೆಗೂ ಈಗ ಸ್ವಲ್ಪ ನಾಷ್ಟ ಮಾಡ್ಬೇಕಂತೇಳಿ, ಯಾಕಂದ್ರೆ ಬೆಳಗ್ಗೆ ಅಲ್ಲೇ ನಾಷ್ಟ ಮಾಡ್ತಾರೆ, ಮಧ್ಯಾಹ್ನ ಊಟನೂ ಮಾಡಿಲ್ಲ ಏನಿಲ್ಲ ರೀ. ಇವ್ರಿಗಂತ್ರ ಈಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಡತ್ತೆ ಹುಡುಗರಿಗೆ. ಥಂಡಿನೂ ಭಾಳ ಐತಿ, ಥಂಡಿಗಂತ್ರ ಹೊಟ್ಟೆ ಡಬಲ್ ಹೊಟ್ಟೆ ಸಿಕ್ಕೈತ್ರಿ. ಈಗ ಏನಾದ್ರು ನಾಷ್ಟ ಮಾಡ್ಕೊಂಡು ಹೋಗೋಣ್ರಿ, ಏನಾರು ನಾಷ್ಟ ಮಾಡ್ಕೊಂಡು ಹೋಗೋಣ್ರಿ.
ಹ್ಞೂ ತಮ್ಮನ್ನಾಗ ಸಾನ್ಯಾಗ ನಾಷ್ಟ ಬೇಡಂತೆ.
ಬೇಡಂತ
ನನಗೆ ಇಡ್ಲಿ, ನನಗೆ ಇಡ್ಲಿ.
ಹ್ಞೂ
ಏನು ಬೇಕು ನಿನಗೆ?
ಇಡ್ಲಿ.
ಇಡ್ಲಿ. ನಿಮಗೇನು ಬೇಕ್ರಿ?
ಹ್ಞೂ
ನಿಮಗೇನು ಬೇಕಾ?
ನಿನಗೆ
ತಡಿ ಕೇಳು, ಏನೈತಿ ಇನ್ನೂ ಬಂದಿಲ್ಲ ಅವ್ರು.
ತಮ್ಮನ್ನ ಫಸ್ಟ್ ಬಂದೈತಿ ನಾಷ್ಟ. ತಮ್ಮನ ನೋಡ್ರಿ ಇಡ್ಲಿ ಹೊಡೆ ಆತಾಳ. ದೋಸೆ ಒಲ್ಲೆ ಅಂದೆ ನೀನು?
ಮಳಿ ಒಳಗೆ ದೋಸೆ, ಬಿಸಿ ಬಿಸಿ ದೋಸೆ ಮಸ್ತ್ ಮಜಾ ಅನಿಸ್ತತ್ರಿಪ್ಪ. ಬಿಸಿ ಅದಾವ್ರಿ ದೋಸೆ. ನಾನು, ನಮ್ಮ ಮನೆಯವರು, ಸಾನಿಯಾ ಎಲ್ಲ ನಾವು ದೋಸೆ ತೊಗೊಂಡಿವ್ರಿ. ತಮ್ಮನ ಒಬ್ಬಾಕಿ ಇಡ್ಲಿ ತೊಗೊಂಡಾಳ್ರಿ. ನಾಷ್ಟ ಮಾಡಿ ಬಂದಿವ್ರಿ. ನಾಷ್ಟ ಮಾಡಿ ಬಂದ ತಕ್ಷಣ ಇದು ಮುಂಡ್ರಿಗೆ ಬಸ್ ರೆಡಿಯಾಗಿ ನಿಂತಿತ್ರಿ. ಖಾಲಿನೇ ಐತ್ರಿ ಸದ್ಯಕ್ಕೆ. ನಾವು ಎಷ್ಟು ರಶ್ ಆಕತ್ತೋ ಏನೋ ಅಂತ ಮಾಡಿದ್ವಿ, ಖಾಲಿ ಐತಿ, ಬಂದು ಕುತ್ಕೊಂಡಿವಿ. ಈಗ ಮತ್ತೆ ಮುಂದೆ ಹೋಗೋಣ್ರಿ ಮುಂಡ್ರಿಗಿಗೆ. ಇಲ್ಲಿ ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಎಷ್ಟು ರಶ್ ಇರ್ತೈತಿ, ಎಷ್ಟು ರಶ್ ಇರ್ತೈತಿ ನೋಡ್ರಿ.
ಅದಂತೇಳಿ ನಾನು.
ಒಬ್ಬಾಗರ ನೋಡ್ರಿ ನೀವು ಗದಗ ಬಸ್ ಸ್ಟ್ಯಾಂಡ್.
ಲಾಸ್ಟ್ ಟೈಮ್ ನಾವು ಊರಿಗೆ ಬಂದಾಗ ಇದೇ ಬೇಕ್ರಿಗೆ ಬಂದ ಎಲ್ಲ ಓದಿದ್ವಲ್ಲ.
ಹೌದು, ಇಲ್ಲೇ ಇಳ್ದಿದ್ವಲ್ಲ, ಅದು ಇಲ್ಲೇ ಸಮೀಪ ಆಕತ್ತ ಬೇಕ್ರಿಗೆ.
ಈಗ ಹೋದ್ ಸಲ ನೀನೇನು ತೊಗೊಂಡಿದ್ದಲ್ಲ, ಹಂಗೆ ಸೇಮ್ ತಗೋ ಮತ್ತು.
ಏನ್ ಸರ್ ತಗೊಂಡಿದ್ದೆ ನೆನಪ ಇಲ್ಲ ನನಗೆ.
ಬ್ಲಾಗ್ನಾಗ ಐತಲ್ಲ.
ಈಗ ವ್ಲಾಗ್ ಹುಡ್ಕೊಂಡ್ ಕುಂದಿರ್ಬೇಕು.
ಹಾಂ.
ಈಗ ವ್ಲಾಗ್ ಹುಡ್ಕೊಂಡ್ ಕುಂದಿರ್ಬೇಕು, ಎಲ್ಲೈತೆ ಅಂತ ಹೇಳಿ.
ಆ ಒಂದು ಮೂರು ಇವು ಕೊಡ್ರಿ ಲಾಲಿಪಾಪ್.
ಮತ್ತು ಸೇಮ್ ತೊಗೋಬೇಕಂದ್ರೆ ನೋಡ್ಬೇಕು ಸಾನಿಯಾ.
ಮೂರು.
ಈ ಸತ ಚೇಂಜಸ್ ಆಗ್ಲಿ ತಗೋ.
ಹಂಗಂದೆ? ಹಂಗಂದ್ರೆ ಬ್ಲಾಗ್ ನೋಡೋದು ಬೇಡ. ನಿಮಗೆ ಏನೇನು ಮನ್ಸಿಗೆ ಬರುತ್ತೆ ಅದು ತಗೋರಿ. ಕುರ್ಕುರಿ ತಗೋರಿ, ಬ್ರೆಡ್ ತಗೋರಿ, ಚಹಾ ತಗೋರಿ.
ಅಲ್ಲಿ ಬೇಡತ್ತಿದ್ದು ನಾ ಮುಟ್ಟಿದ್ರೆ.
ತಮ್ಮಣ್ಣ.
ಟೈಮ್ ನೋಡ್ರಿಪ್ಪ ಇವಾಗ 8 ಗಂಟೆ ಆತ್ರಿ. ನಾವು ಮನೆ ಬಿಟ್ಟಿದ್ದ 2:30 ಏನೋ 3 ಗಂಟೆ ಆಗಿತ್ತು ರೀ. ಇಷ್ಟು ದೂರ ನೋಡ್ರಪ್ಪ ನಮ್ಮೂರು ಕುತ್ಕೊಂಡು ಕುತ್ಕೊಂಡು ಬೇಜಾರು ಆಗ್ಬಿಡಕ್ಕೆ. ಆದ್ರೆ ಇವತ್ತು ಸ್ವಲ್ಪ ಬಸ್ಸನ್ನ ಲಗು ಲಗು ಬರಲಿಲ್ಲ ರೀ, ಹಂಗಾಗಿ ಸ್ವಲ್ಪ ಲೇಟ್ ಆತ್ರಿ. ಮುಂಡ್ರಿಗಿಲಿಂತ್ರ ಹೂವಿನ ಹಡಗಲಿಗೆ ಲಾಸ್ಟ್ ಬಸ್ ಐತ್ರಿಪ್ಪ, ಧರ್ಮಸ್ಥಳದ ಬಸ್, ಅದ ಸಿಕ್ತ್ರಿ ನಮಗೆ. ಇಲ್ಲ ಅದು ಇರಲಿಲ್ಲ ಅಂದ್ರೆ ಮತ್ತೆ ಬಸ್ಸ ಇಲ್ರಿ. ಯಾವ್ರ ಟ್ಯಾಕ್ಸಿ ಇರ್ಬೇಕು, ಇಲ್ಲ ಏನಾರ ಟೆಂಪೋ ಇರ್ತಾವು, ಅವು ಒಂದು ಸರ ಇರ್ತಾವ, ಒಂದು ಸರ ಇರಂಗಿಲ್ಲ. ಮತ್ತೆ ಇಲ್ಲತ್ತಂದ್ರೆ ಹಡಗ್ಲಿಂತ್ರ ಯಾರ ಬೈಕ್ ತೊಗೊಂಡು ಕರ್ಕೊಂಡು ಹೋಗ್ಬೇಕು ನೋಡ್ರಿ, ಹಂಗೈತ್ರಿ. ಹಂಗಾಗಿ ನಮ್ಮ ಮಾಮವ್ರು ಅಲ್ಲಿಂತ್ರ ಲಘು ಬಂದು ಬಿಡ್ತಾರೆ, ಇಲ್ಲವ ಬಸ್ ಸಿಗಂಗಿಲ್ಲ ಅಂತಂದು ಹೇಳಿ. ನಾವು ಅದ ಟೈಮಿಗೆ ಬರ್ತಿದ್ವಿ, ಸ್ವಲ್ಪ ಲೇಟ್ ಆತ್ರಿ ಅಷ್ಟೇ ನಮ್ಮದು.
ನಮ್ಮ ಹುಬ್ಬಳ್ಳಿ ಉಣ್ಕಲ್ ಒಳಗೆ ಮಳೆ ಸ್ವಲ್ಪ ಕಡಿಮೆ ಇತ್ತು.
ಹ್ಞೂ ಹೌದು,
ಇಲ್ಲಿ ಮಳೆ ಭಾಳ ಐತೆ ನೋಡ. ಓಣಿ ಓಣಿ ಗಲ್ಲಿ ಗಲ್ಲಿ ಎಲ್ಲ ಹಸಿ ಆಗ್ಬಿಟ್ಟಾವ ಇಲ್ಲಿ.
ಎಲ್ಲಿಂತ್ರ ನಮ್ಮ ಮಳೆ ಹತ್ತಂದ್ರ ಗದಗ್ಲಿಂತ್ರ ನಮ್ಮ ಮಳೆ ಸ್ಟಾರ್ಟ್ ಆಗಿದ್ದು, ಫುಲ್ ಮಳಿನ ಮಳಿ.
ಹ್ಞೂ.
ಟೈಮ್ ನೋಡ್ರಿ ಈಗ 8 ಗಂಟೆ ಆತ್ರಿಪ್ಪ. ನಾವು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋದ್ರೊಳಗೆ ಅಂತ ಹೇಳಿದ್ರೆ ನಮ್ಮ ಮಾಮಿ ಕುಂತಾಳ್ರಿ ಇಲ್ಲಿ, ನಮ್ಮ ಮಾಮ ಕುಂತಾರ. ಇವಾಗ ಶುಕ್ರವಾರ ಹೋಗಿರಂಗಿಲ್ಲ ಅವ್ರು ಮಾರ್ಕೆಟಿಗೆ. ನಮ್ಮ ನವಾಜ್ ಕುಂತಾನ, ನಮ್ಮ ಸೋನು ಊರ್ಗಳನ್ ಮಾಮಿ ಸೂಟಿಗೆ ಊರಿಗೆ ಹೇಳ್ರಿ ಆಕಿ.
ಸೋನು ಊರ್ಗ್ ಹೋಗ್ಯಾಳ.
ನಾನು ನಮ್ಮ ಸೋನು. ನಮ್ಮ ಮಾಮಿ ನೋಡಿದ್ರೆ ಪೇಷಂಟ್ ಆಗ್ಬಿಟ್ಟಾಳ್ರಿ, ಆಕಿಗೆ ಆರಾಮನ್ನ ಇಲ್ಲ ಅಂತ. ಈಗ ಕಡಿಮೆ ಆಗೈತಲ್ಲ ಮಾಮಿ?
ಕ್ಲೈಮೇಟ್ ಭಾಳ ಇದೈತಿ ಈಗ.
ಈ ಕಡೆ ಈಗ ಆರಾಮಾಗೈತಲ್ಲ? ಮಕ್ಕ ಎಲ್ಲ ಜಗಳ ಬಿಡತ್ತ ಮಾಮಿ, ಇಲ್ಲಾಂದ್ರೆ ಬರೋದ್ರಾಗ ಹೋಗಿ ನಾವು ಹಾಲು ತೊಗೊಂಬೋಗಿ ಚಾ ಮಾಡೋಣ.
ಆತ ಮನೆ.
ನೋಡ್ರಿ ಈಗ ಮನೆಗೆ ಬಂದೆ ನಾನು. ನಮ್ಮ ಮಾಮಿಗೆ ಈಗ ಆರಾಮಿಲ್ದ 3 ದಿನ ಆಗೈತಂತ್ರಿ. ಏನು ಫೋನ್ಯಾಗ ಹೇಳೇ ಇಲ್ರಿಪ್ಪ ಅವ್ರು, ಬರೇ ಸುಮ್ಮನೆ ಬರ್ರಿ ಬರ್ರಿ ಅಂತಂದು ಅಷ್ಟೇ ಇದನ್ನ ಅಂದಿರ ಅವರು. ಇಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಗೈತೆ ನಮ್ಮ ಮಾಮಿಗೆ ಆರಾಮಿಲ್ಲ ಅಂತಂದು ಹೇಳಿ. ಮಕಾನು ಸಣ್ಣದಾಗ್ಬಿಟ್ಟತ್ರಿಪ್ಪ. ನಮ್ಮ ಮಾಮಿ ನೋಡಿದ್ರೆ ಒಂಥರ ಆದಂಗೆ ಆತ್ರ ನನಗೆ. ಈಗ ಸ್ವಲ್ಪ ಚಾ ಮಾಡನ್ರಿ, ನಮಗೂ ತಲೆನೋವು ಆಗತ್ಬಿಟ್ಟತ್ರಿ. ಇದನ್ನು ಮಾಡಿ ಜರ್ನಿ ಮಾಡಿ ನಮ್ಮ ಮಾಮಿ ನಾವು ಬರೋದ್ರಾಗಂದ್ರೆ ಎಲ್ಲ ಮಾಡಿ ಇಡ್ತದೆ ಪಾಪ. ಆಕಿಗೆ ಆರಾಮಿಲ್ಲ ರೀ ಪಾಪ, ನಾವು ಮಾಡ್ಕೊಡನ್ರಿ ನಮ್ಮ ಮಾಮಿಗೆ.
ಈಗ ನೋಡ್ರಿ, ನಾನಿಲ್ಲಿ ತತ್ತಿ ಸಾರು ಮಾಡಾಕತ್ತಿದ್ದೆ ರೀ. ತತ್ತಿ ಸಾರು ಆಲ್ರೆಡಿ ಆತ್ರಿ. ಆಮೇಲೆ ಒಂದು ಸೈಡ್ ಅನ್ನಕ್ಕೆ ಇಟ್ಟೇನಿ ರೀ. ನಮ್ಮ ಮಾಮ ಪಾಪ ಬಂದ ತಕ್ಷಣ ಏನು ಮಾಡ್ತಿ ಬಿಡುವ, ಮತ್ತು ಇದ್ರ ತೊಗೊಂಬಂದು ಊಟ ಮಾಡಿದ್ರೆ ಆತು ಅಂತ ಹೇಳಿ ಇದನ್ನು ಮಾಡಕ್ಕೆ ಕುಂತಾರೆ. ಆಮೇಲೆ ನಾನು ಹೋಗಿ ಪಾಪ ಮತ್ತೇನು ಅಲ್ಲಿ ಹೋಟೆಲ್ನಾಗ ಅಂತ ತೊಗೊಂಬಂದು ಇದು ಮಾಡ್ತಿದ್ದೆ, ತೊಗೊಂಬೋಗಿ ಮಾಡೋಣಂತಿಲ್ಲೇ ಮನ್ಯಾಗ ಅಡುಗೆ ಅಂತಂದು ಹೇಳಿ ಹೇಳಿದೆ ರೀ. ಮತ್ತು ತತ್ತಿ ಎಲ್ಲ ಕೊತ್ತಂಬರಿ ಎಲ್ಲ ಹೋಗಿ ತೊಗೊಂಬಂದೆ ರೀ. ನಮ್ಮ ಮಾಮಿಗೆ ಆರಾಮಿಲ್ಲದಕ್ಕೆ ಏನು ಕಾಯಿಪಲ್ಯ ತೊಗೊಂಬಂದಿಲ್ಲ, ಏನಿಲ್ಲ ಇಲ್ಲರಿ. ಈಗ ಹೋಗಿ ತೊಗೊಂಬಂದಾರೆ. ಮತ್ತು ಮಾಡೋಕೆ ನಮ್ಮ ಮಕ್ಕೊಂಬಿಟ್ರ ಪಾಪ ನಮ್ಮ ಮಾಮಿ. ಇವತ್ತೇನ ನಾ ಬರಾಕತ್ತೀನಂತ ಎದ್ದು ಕೂತ್ಕೊಂಡಾಳ. ಆಮೇಲೆ ನಾ ಮಾಡ್ತೇನೆ ಹೋಗಿ ಮಮ್ಮ ತೊಗೊಂಬ ಅಡುಗೆನ ಇಲ್ಲೇ ಮನ್ಯಾಗ ಅಂತ ಹೇಳಿದೆ, ತೊಗೊಂಬಂದು ಕೊಟ್ಟ. ಈಗ ಅನ್ನ ತತ್ತಿ ಸಾರು ಮಾಡಾಕತ್ತೀನಿ ರೀ ನೈಟ್ ಊಟಕ್ಕೆ. ಆತಂದ್ರೆ ಎಲ್ಲರೂ ಕೂಡ ಊಟ ಮಾಡ್ತೀವಿ ರೀ.
ಎಲ್ಲರಿಗೂ ಹಾಕೊಡಕತ್ತೆ ಮಮ್ಮಿ?
ಹಾಂ, ಹಾಕಿ ಕೊಡಕತ್ತೀನಿ ನೋಡಿ ಸನ್ನೆ.
ಹ್ಞೂ.
ಅಡಿಗೆ ಆತ, ಊಟ ಮಾಡಿ.
ಅನ್ನ ಬಸ್ತಲ್ಲ.
ಇಲ್ಲಪ್ಪ ಮಾಮ, ನನಗದು ಇದಲ್ಲ ಅದ.
ಬಸ್ತಲ್ಲ ಹೆಂಗೆ ಇದಾಕತಿ.
ಅವು ಇದ್ರವಲ್ಲ ಬತ್ತದ್ವು, ನನಗೆ ಗೊತ್ತಲ್ಲ ಅದು ಬಸಿಬೇಕು ಅನ್ನೋದು.
ತತ್ತಿ ಪಲ್ಯ ಮಾಡೀನಿ ಇಲ್ಲಿ.
ತತ್ತಿ ಸಾರು.
ಅಲ್ಲಿ ಬರೀ ತತ್ತಿ ಸಾರು, ಇಲ್ಲಿ ತತ್ತಿ ಸಾರು, ಬರೀ ತತ್ತಿ ತತ್ತಿ.
ಅರ್ಜೆಂಟ್ನೇ ಮತ್ತೆ
ರೋಟಿ.
ರೊಟ್ಟಿ. ಗಣಿ, ಏನಪ್ಪ ಆರಾಮದ್ದಿ?
ಹ್ಞೂ, ಆರಾಮದೇನಿ.
ಹ್ಞೂ, ಆರಾಮದೇವಿ ನೋಡಪ್ಪ.
ನೀವು ಆರಾಮದಿರ?
ಏನು ಮತ್ತು ಸುದ್ದಿ, ಹೊಸ ಸಮಾಚಾರ?
ನೀವೇ ಹೇಳ್ಬೇಕು ನೋಡಿ. ಈಗ ನಿಮ್ಮ ಮಗಳು ವೆರೈಟಿ ಕಾಣಕತ್ತಾಳ ಯಾಕ ನನಗೆ?
ವೆರೈಟಿ ಕಾಣಕತ್ತಾಳ?
ಏ, ಭಾರಿ ಕ್ಯೂಟಾಗಿ ಕಾಣಕತ್ತಾಳ, ಮಸ್ತಾಗಿ.
ಹ್ಞೂ, ಆಕೆ ಯೂಟ್ಯೂಬ್ ಕಿಂಗಪ್ಪ, 1 ಲಕ್ಷ ಸಬ್ಸ್ಕ್ರೈಬರ್ ಆಕಿ.
ಅಯ್ಯೋ, ಕಿಂಗ ಬಿಡ.
ಮತ್ತೆ
ಅದಕ್ಕೆ ವೆರೈಟಿ ಕಿಂಗ್ ಯಾವಾಗ ಅಲ್ಲ, ಅವಾಗಿಂದ ವೆರೈಟಿ ಕಾಣಕತ್ತಾಳ ಯಾಕ ನನ್ನ ಕಣ್ಣಿಗೆ.
ನೋಡು ಹೆಂಗ ಅನ್ನಕತ್ತಾರ ಮಾಮರು.
ಹ್ಞೂ, ಭಾರಿ ಸ್ಮಾರ್ಟ್ ಆಗ್ಯಾಳ ಈಗ.
ಹಂಗೆ ಮಾಡಬೇಡ.
ಮತ್ತೆ ಅಲ್ಲಿ ನೋಡಿ ಎದುರು ಓಡೋದು.
ಮತ್ತು ಗನಿ ಮಾಮ ಎದುರು ಓಡ ಹೋಗ್ತಾನೆ ಈಗ ಮನೆಗೆ. ಚಾಚಿ ಚಾಚಿ ಎಲ್ಲಾರು ಆರಾಮದಾರ?
ಹಾಂ, ಆರಾಮದಾರ.
ನಸ್ಸು ಬರ್ತಾಳ ನೀವತ್ತ?
ಬರ್ತಾಳಂತ ಇವತ್ತು.
ಬರ್ತಾಳಂತ.
ಅವತ್ತು ಬರ, ನಾಳೆ ಬರ್.
ಇವತ್ತು ಬರ್ತಾಳ, ಮನೆ ಪೂರ ಗಲಾಟೆ.
ಹ್ಞೂನಪ್ಪ.
ಹ್ಞೂ.
ಏ, ಮತ್ತು ನಾವು ಬಂದ್ರೆ ಮನೆಗೆ ಗದ್ಲಲ್ಲ, ಇಲ್ಲಾಂದ್ರೆ ನೀವು ಕುಂದಿರ್ತೇವೆ
ಮತ್ತು ನೀವು ಬಂದ್ರೆ ಅಲ್ಲಿ ಗದ್ಲ, ಮತ್ತು ನೀವು ಹೋಗಿಂದ ಎಲ್ಲ ಸೈಲೆಂಟ್.
ಒಣ ಒಣ ಟೊಣ ಟೊಣ ಅನ್ಕೊಂತ.
ಈಗ ಬಂದಿರ ನೀವೆಲ್ಲ, ನಿಮ್ಮ ಮಕ್ಕಳದ ಎಲ್ಲ ಗಲಾಟೆ ಈಗ.
ಹ್ಞೂ ಹ್ಞೂ, ನಮ್ದಿದ್ರ ನೋಡಿ ನಿಮ್ದೆಲ್ಲ ಹವಾ, ಇಲ್ಲಾಂದ್ರೆ ಏನಿಲ್ಲ.
ಹ್ಞೂ, ನಿಮ್ದ ತಗ ಹವಾ ಈಗ.
ಹ್ಞೂ ಸನಿ, ಚಾ ಮಾಡಕತ್ತಿದ್ದೆ.
ಹಾಂ.
ಸೊ ಭಾಳ ಇಟ್ಟಿಲ್ಲ, ಬ್ರೆಡ್ ಬಿಸ್ಕಿಟ್ ನಿನ್ನೆ ನಾವು ತೊಗೊಂಬಂದಿದ್ದು ಅದಾವು, ಅವನೇ ಎದ್ಕೊಂಡು ತಿನ್ನಕ್ಕೆ ಬರ್ತೈತೆ. ಇಷ್ಟು ಮಾಡ್ಯಾನ. ಏ ಏ ನವಾಜೆ ನವಾಜೆ.
ಈಗಂತೂ ಎಲ್ಲರೂ ಚಹಾ ಕುಡಿದ್ವಿ ರೀ. ಮಮ್ಮಿ ಈಗ ಅವಲಕ್ಕಿ ಮಾಡತ್ತಾರ ಪಪ್ಪಾಗ. ಮಮ್ಮಿ, ಅವಲಕ್ಕಿ ರೆಡಿ ಆದ್ವಾ?
ಓ, ಅವಲಕ್ಕಿ ರೆಡಿ ಅದು ನೋಡು.
ಹ್ಞೂ.
ನಾವಂತೂ ಚಾ ಬಿಸ್ಕಿಟ್ ಎದ್ಕೊಂಡು ತಿಂದ್ವಿ. ಚಾ ತಿನ್ನಂಗಿಲ್ಲ, ಚಾ ಬಿಸ್ಕಿಟ್ ಪಪ್ಪ ತಿನ್ನಂಗಿಲ್ಲ.
ಹಾಂ, ಹೌದು.
ಈಗ ಅವ್ರಿಗೆ ಅಷ್ಟ ಮಾಡಿ ನಾನು ಬೆಳಿಗ್ಗೆ ಇಷ್ಟು ಬೆಳಗ್ಗೆ ಎದ್ದು ಹೋಗಂಗನೂ ಇಲ್ಲ, ನಾಷ್ಟ ನೋಡ್ತಿಲ್ಲ ಅಲ್ಲಿ ಆದ್ರನ ನಮ್ದು ಏನಿದ್ರೆ 12 ಗಂಟೆ ಹಂಗೆ.
ಹ್ಞೂ, ಹೌದು.
ತಮ್ಮನ ಎಲ್ಲಿ ಹೋಗ್ಯಾಳ?
ಗೊತ್ತಿಲ್ಲ, ಎಲ್ಲ ಹೋಗ್ಯಾಳ.
ಹ್ಞೂ,
ಅಕ್ಕಿನೂ ಕುಡ್ದಾಳ ಚಾ, ಆಕಿ ಚಾ ಕುಡ್ದಿಲ್ಲ.
ಮಕ್ಕನ್ ತಗೊಂಡ್ ಹೋಗಿ ಎಲ್ಲೇ ಹೋಗಿದ್ಲು ಆಕೆ, ಅಲ್ಲಿ ಹೋಗಿದ್ಲೇನಕ್ಕೆ ಜನ ತಮ್ಮವ್ರ ಮನೆಗೆ.
ಹ್ಞೂ ಅನ್ಸುತ್ತೆ.
ಫೈನಲಿ ನಮ್ದಂತ್ರ ಇವಾಗ ನಾಷ್ಟ ಆತು. ನಾಷ್ಟ ಆದಮೇಲೆ ಈಗ ನಾವು ಸ್ವಲ್ಪ ಹೊರಗಡೆ ಹೊಂಟೀವಿ. ನಾವೀಗ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿ ಬಂದದ್ದು ಎರಡು ಕೆಲ್ಸಕ್ಕೆ ಬಂದಿದ್ದೀವಿ ನಾವು. ಒಂದಂತ್ರ ನಾಳೆ ಗೊತ್ತಾಗ್ತತ್ರಿ, ಅಂದ್ರೆ ಕಾರ್ಯಕ್ರಮ ಅಂತ ಹೇಳಿದ್ದೆ ರೀ ನಾನು. ಅದು ಯಾವ ಕಾರ್ಯಕ್ರಮ, ಯಾರ್ದು ಕಾರ್ಯಕ್ರಮ ಅನ್ನೋದು ನಿಮಗೆ ನಾಳೆ ಗೊತ್ತಾಗ್ತೈತ್ರಿ. ಇವತ್ತು ಒಂದು ಕೆಲಸ ಐತ್ರಿ. ಏನಂತ ಹೇಳಿದ್ರೆ ನಿಮಗಂತೂ ಗೊತ್ತೈತ್ರಿ, ನಾವು ಹೋದ ವಾರದಾಗ ಮನೆ ಸಂಬಂಧ ಎಷ್ಟು ಒದ್ದಾಡಿದ್ವಿ ನಾವು, ಮನೆ ಸಿಗಲಿಲ್ಲ ಅಲ್ಲಿ ನಮ್ಮ ಊರಾಗ ಅಂತಂದು ಹೇಳಿ. ಆಮೇಲೆ ಇಲ್ಲಿ ಏನಂತ ಹೇಳಿದ್ರೆ ಇದು ಸ್ವಲ್ಪ ಹಳ್ಳಿ ವಾತಾವರಣ ಆಗ್ತೈತಲ್ರಿ, ಇಲ್ಲಿ ಜಾಗ ಏನೋ ಸ್ವಲ್ಪ ಕಡಿಮೆ ರೇಟಿಗೆ ಸಿಗ್ತಾವಂತ್ರಿ ಇಲ್ಲಿ ಹೇಳಿದ್ರು ನಮಗೂ. ಆಮೇಲೆ ನಮ್ಮ ಮಾಮವರು ಭಾಳ ದಿನ ಆತ್ರಿ ಅವರು ಹೇಳಕತ್ತಿ ಅಲ್ಲಿ ಕಡಿಮೆ ರೇಟಿಗೆ ಇರ್ತಾವು, ಇಲ್ಲಿ ಹೆಂಗೆ ಅದಾವೆ ರೇಟ್ ಅಂತೇಳಿ. ಅಲ್ಲಿ ಹುಬ್ಳಿ ಒಳಗಂತ್ರ ಸಿಕ್ಕಾಪಟ್ಟೆ ರೇಟ್ ಅದಾವೆ, ನಿಮಗೆ ಗೊತ್ತೈತ್ರಿ. ಅಲ್ಲಂತ್ರ ಪ್ಲಾಟ್ ಎಷ್ಟು ರೇಟ್ ಅದಾವ ಅಂತಂದು ಹೇಳಿ ಅಲ್ಲಂತ್ರ ನಮ್ಗೆ ಕೊಂಡ್ಕೊಳಕ್ಕೆ ಆಗಂಗಿಲ್ಲ ರೀ. ಸೊ ಇಲ್ಲಂತ್ರ ಈಗ ಸಸ್ತಾ ಅದಾವ ಅಂತಂದು ಹೇಳಾಕತ್ತಾರ. ನಾವು ಇವತ್ತು ಹೋಗಿ ನೋಡಿ ಬರೋಣ ಅಂತಂದು ಹೇಳೇನಿ ರೀ ನಾನು ನಮ್ಮ ಮನೆಯವ್ರಿಗೆ. ನಮ್ಮ ಮಾಮ ಕರ್ಕೊಂಡು ಹೋಗಂತಂದು ಹೇಳೀನಿ, ಹ್ಞೂ ಅಂತ ಹೇಳ್ಯಾರ. ಈಗ ಆಮೇಲೆ ಹೋಗ್ಬೇಕು, ಹೌದಿಲ್ಲ ರೀ?
ಹ್ಞೂ.
ಹೆಂಗೆ ಮಾಡ ಹೋಗಿ ಬರೋಣ?
ಹೋಗೋಣ ತಗೋ, ಮತ್ತು ಅವ್ರು ಹೇಳಾಕತ್ತಾರ ಸತ್ಸದ ಅಂಥೇಳಿ.
ಹ್ಞೂ
ಹೋಗೋಣ, ಹೋಗಿ ನೋಡೋಣ, ಕೇಳೋಣ ಏನಂತಾರೆ ಏನಿಲ್ಲ. ಏನು ಅದನ್ನು ಲೋನ್ ಮಾಡಿಸ್ತಾರೋ ಏನು ತಿಂಗಳ ತಿಂಗಳ ತುಂಬಂಗೆ ಮಾಡಿಕೊಡ್ತಾರೋ.
ಹ್ಞೂ
ಯಾಕಂದ್ರೆ ನಮಗಂತೂ ಈಗ ಪೂರ ರೊಕ್ಕ ಕೊಟ್ಟು ಹಿಡಿಯೋಕೆ ಆಗಂಗಿಲ್ಲ, ಹೌದಲ್ಲ?
ಹ್ಞೂ ಹ್ಞೂ
ತಿಂಗಳ ತಿಂಗಳ ಇಲ್ಲ 2 ತಿಂಗ್ಳಕ್ಕೊಮ್ಮೆ ಇಲ್ಲ 6 ತಿಂಗ್ಳಕ್ಕೆ ಹಿಂಗೆ ಕೊಟ್ಟು ಮುಟ್ಸಂಗಿತ್ತು ಅಂತ ಹೇಳಿದ್ರೆ ಅದು ನೋಡಿ ಬರೋಣಂತೆ.
ಕಂತು ಪ್ರಕಾರ ಸಿಗ್ತಾವಲ್ರಿ ಈಗ. ಇಲ್ಲಂತ್ರ ಇವಾಗ ಹಂಗೆ ಸಿಗ್ತಾವ್ರಿ, ಯಾಕಂದ್ರೆ ಇದು ಹಳ್ಳಿ ವಾತಾವರಣ ಆಗ್ತೈತಲ್ರಿ, ಇಲ್ಲಿ ಭಾಳ ಕಡಿಮೆನ ಸಿಗ್ತಾವೆ ಹೇಳ್ಬೇಕಂತ ಹೇಳಿದ್ರೆ.
ಹ್ಞೂ
ನೋಡೋಣ ಹೋಗಿ, ಇಷ್ಟೆಲ್ಲ ಹೇಳಾಕತ್ತಾರ ಅಂದಮೇಲೆ ನೋಡಿ ಬರೋಣ.
ಹ್ಞೂ
ನೋಡಿ ಬರೋಕೆ ಏನೈತೆ, ಹೌದಿಲ್ಲ? ನೋಡಿ ಬಂದು ಆಮೇಲೆ ಅವ್ರು ಎಲ್ಲ ತಿಳ್ಕೊಂಬಂದ್ಮೇಲೆ ಮತ್ತೆ ಮುಂದಿನ ವಿಚಾರ ಮಾಡೋಣಂತ.
ಹ್ಞೂ
ಈಗಂತೂ ನಮ್ಮ ಮಾಮ ಕರ್ಕೊಂಡು ಹೋಗ್ಕೊಂಬರ್ರಿ ತೋರಿಸ್ತೀನಿ ನಾನು ಅಂತಂದು ಹೇಳ್ಯಾರ.
ಹ್ಞೂ.
ಹೋಗೋಣ, ಹೋಗಿ ನೋಡ್ಕೊಂಬರೋಣ ಅದು ಎಲ್ಲೈತಿ ಏನು ಅಂತೇಳಿ. ನೋಡ್ಕೊಂಬಂದಾದ್ಮೇಲೆ ಮುಂದೆ ನೋಡೋಣಂತ್ರಿಪ್ಪ. ನಮಗೂ ಏನಿಲ್ಲ ರೀ, ನಮಗೂ ಭಾಳ ದಿನದ ಆಸೆ ರೀ, ನಮಗೊಂದು ಮನೆ ಆಗ್ಬೇಕು, ನಮ್ಮದು ಒಂದು ಸ್ವಂತ ಮನೆ ಆಗಬೇಕಲ್ಲ ಅಂತಂದು ಹೇಳಿ. ಮನೆ ಆಗಲಿಲ್ಲ ಅಂದ್ರೆ ನಾವು ಅದನ್ನು ಒತ್ತಿನಾದ್ರೂ ಹಿಡಿದ್ರೆ ಆತು ಅಂತಂದೇಳಿ ಅದಕ್ಕೂ ಪ್ರಯತ್ನ ಪಟ್ವಿ, ಅದಂತ್ರ ಏನು ಆಗಲೇ ಇಲ್ಲ. ಮತ್ತು ಆಗೋ ಒಂದು ಚಾನ್ಸ್ ಇತ್ತು, ಆದ್ರೆ ನಮ್ಮ ಕೈಲಿ ಆಗ್ತಿದ್ದಿಲ್ಲ ರೀ. ಈಗ ಅಷ್ಟು ರೊಕ್ಕ ಈಗ ಹೊಂದಿಸ್ತೀವಿ ಅಂತಂದು ಹೇಳಿದ್ರು ನಾವು. ಈಗ ಅಷ್ಟೇ ರೊಕ್ಕದಾಗ ಏನಾದರೂ ಇದು ಜಾಗ ಅದು ಸಿಕ್ತಪ್ಪ ಅಂತಂದು ಹೇಳಿ ಭಾಳ ಚಲೋ ಆಗ್ತತಿಲ್ಲ ರೀ. ನೋಡೋಣ.
ಇಲ್ಲಿ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಗಾಗಲಿ ಇಲ್ಲಿ ಮಂದಿಗಾಗಲಿ ಒಂದು ಕನ್ಫ್ಯೂಸಿಂಗ್ ಇರ್ಬೋದು, ಯಾಕೆ ಇವ್ರು ಎಷ್ಟು ಅವಸರ ಮಾಡಾಕತ್ತಾರ ಮನೆ ಹಿಡ್ಯಾಕ ಅಂತೇಳಿ.
ಹ್ಞೂ ಹ್ಞೂ
ನಮಗಿರೋದು ಇಬ್ರು ಹೆಣ್ಮಕ್ಳು, ಅವ್ರ ಮದ್ವೆಗೆ ನಾವು ರೊಕ್ಕ ಜಮಾ ಮಾಡ್ಬೇಕು, ಬಂಗಾರ ತೊಗೋಬೇಕು, ರೊಕ್ಕ ಆಗಲಿ ಬಾಂಡೆ ಸಾಮಾನು ಆಗಲಿ ಎಲ್ಲ ಕೊಡ್ಬೇಕು.
ಹ್ಞೂ
ಸೊ ಹೀಗಾಗಿ ನಾವು ಮನೆ ಬಾಡಿಗೆ ಉಳಿತು ಅಂತ ಹೇಳಿದ್ರೆ ಅದನ್ನು ಜಮಾ ಮಾಡಿ ನಾವು ಏನಾರ ಮಾಡ್ಬೋದಲ್ಪ ಅಂತೇಳಿ ವಿಚಾರ ಮಾಡಿ ಇಷ್ಟೆಲ್ಲ ನಾವು ಅವಸರ ಮಾಡಾಕತ್ತೇವಿ.
ಹ್ಞೂ
ಸೊ ಈಗ ಇಲ್ಲಿ ಜಾಗ ಐತೆ ಅಂತ ಹೇಳಾಕ್ತಾರೆ ಇವ್ರು ಸುಮಂದಾರ್ ಮಾಮು ಅವ್ರು. ಹೋಗೋಣ ನೋಡೋಣ.
ಏನರ ಕಡಿಮೆ ಇತ್ತು ಅಂತ ಹೇಳಿದ್ರೆ ಹಿಡಿದಂತ, ಹೌದಲ್ಲ?
ಹೌದು, ಅದನ್ನು ನಂದು ಆಸೆ ಐತ್ರಿಪ್ಪ. ಅವ್ರು ಹೇಳಿದ ತಕ್ಷಣ ನನಗೂ ಆ ತಲೆಯಾಗ ಬಂತು. ಮತ್ತು ಈಗ ನಾವಂತೂ ಒಂದು 3 ಲಕ್ಷ ರೂಪಾಯಿ ಮಟ ಅಂತೂ ನಾವು ಒತ್ತಿಡೋಕಾದ್ರೆ ನಾವು ಹೆಂಗಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ ಅಂತಂದು ಹೇಳಿದ್ವಿ ನಾವು. ಇಲ್ಲೇ ಅದ ಅಷ್ಟು ರೊಕ್ಕಕ್ಕೆ ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ, ಕಂತು ಪ್ರಕಾರ ತುಂಬ್ಕೊಂಡು ಹೋಗ್ರಿ ಅಂತಂದು ಏನಾದ್ರು ಅವ್ರು ಹೇಳಿದ್ರೆ ಚಲೋ ಆಗ್ತತಿ. ನೋಡೋಣ ರೀ, ಇಲ್ಲಿ ಒಂದು ಸಲ ಟ್ರೈ ಮಾಡೋಣ. ಯಾಕಂದ್ರೆ ಒಮ್ಮಕ್ಲೆ ಏನು ಆಗಂಗಿಲ್ಲ ರೀ, ನಾವು ಏನು ಮಾಡಿದ್ರು ಪ್ರಯತ್ನ ಅಂತೂ ಮಾಡಬೇಕು ರೀ. ಪ್ರಯತ್ನ ಹೆಂಗೆ ಮಾಡ್ತೀವಲ್ಲ ರೀ, ಅದಕ್ಕೆ ಪ್ರತಿಫಲ ಸಿಕ್ಕ ಸಿಗ್ತತಿ. ನಾವಂತೂ ನಮ್ಮ ಪ್ರಯತ್ನದೊಳಗಂತೂ ನಾವು ಇರಬೇಕಾ, ಹೌದಿಲ್ಲ ರೀ? ಏ ನಮ್ಮ ಕೈಲಿ ಆಗೋದಿಲ್ಲ ಬಿಡು ಅಂತಂದು ಕುತ್ಕೊಂಡ್ರೆ ಕೈ ಮುಚ್ಕೊಂಡು ಏನು ಆಗೋದಿಲ್ಲ ರೀ. ಆಗ್ತತಿ, ಪ್ರಯತ್ನ ಮಾಡೋಣ. ಮುಂದೆ ದೇವ್ರ ಮೇಲೆ ಭಾರ ಹಾಕಿ ಮಾಡಾಕತ್ತೀವಿ ನಾವಂತ್ರ ಅಜ್ಮೀರ್ ಬಾಬಾರ ಹೆಸ್ರು ತೊಗೊಂಡು. ನೋಡೋಣ ರೀ, ಅಜ್ಮೀರ್ ಬಾಬಾರು ಯಾವ ರಸ್ತೆಗೆ ಹಚ್ತಾರ ಹಚ್ಚಲ್ರಿ.
ಆ್ಯಕ್ಚುಲಿ ಏನದು ಗೊತ್ತಾನೆ, ಜಾಗ ನಾವು ಎಲ್ಲರ ಹಿಡೀಲಿ, ಯಾವ್ದ್ರ ಊರಾಗ ಹಿಡೀಲಿ, ಎಲ್ಲಿ ಕಡಿಮೆ ಇರ್ತಲ್ಲ ರೇಟ್ ಅಲ್ಲಿ ಹಿಡಿಬೇಕು.
ಹ್ಞೂ ಹ್ಞೂ
ನಾವು ಹಿಡಿದು ಅಲ್ಲಿ ಇರ್ಲಿಲ್ಲಪ್ಪ ಅಂದ್ರೂ ಅದನ್ನು ಏನು ಮಾಡ್ಬೇಕು ಹೇಳಿ, ನಾವು ಅಲ್ಲಿ ಮನೆ ಹಾಕಿಸಿ ಬಾಡಿಗೆರ ಕೊಡ್ಬೋದು.
ಬಾಡಿಗೆಯಾರ ಕೊಡ್ಬೋದು, ಹಿಂಗೆ ಇರ್ತಾವ ಒಟ್ಟು.
ಹಾಂ, ಅಂದ್ರೆ ಹೆಂಗೈತಿ, ಜಾಗ ಹಿಡಿದು ಮನೆ ಹಾಕ್ಸಿದ್ರೆ ಏನು ವ್ಯರ್ಥ ಆಗಂಗಿಲ್ಲ, ರೊಕ್ಕ ವೇಸ್ಟ್ ಆಗಂಗಿಲ್ಲ.
ಹ್ಞೂ
ಏನ ಈಗ ನೋಡಿದ್ರೆ ಜಾಗ ಸಿಗೋದು ವಜ್ಜಾಗೈತಿ.
ಹ್ಞೂ
ಸೊ ಅಂಥದ್ರಾಗ ಹಿಂಗೇನ್ರ ಚೀಪ್ ಒಳಗೆ ಸಿಕ್ತಂತ ಹೇಳಿದ್ರೆ ಚಲೋ ಆಕೈತಿ.
ಅದ ಅದ ಹಾಂ, ಪ್ರಯತ್ನ ಅಂತೂ ಮಾಡೋಣ ರೀ. ಪ್ರಯತ್ನ ಮಾಡಿ ಮುಂದಿಂದ ಏನು ಅಂತಂದು ಹೇಳಿ ಎಲ್ಲ ಕುತ್ಕೊಂಡು ಮಾತಾಡೋಣ ರೀ. ನಾನು ಮತ್ತೀಗ ಅದ್ರ ಸಂಬಂಧ ನಾವು ಬಂದೀನಿ ರೀ. ಒಂದು ಎರಡು ಹೋದ್ನಂದ್ರೆ ಎರಡು ಕೆಲಸ ಆಗ್ತಾವ್ರಿ ಅಂತಂದು ಹೇಳಿ. ಈಗ ಎಷ್ಟು ಮಾಮು ಎಲ್ಲೇ ಹೋಗ್ಯಾರಲ್ಲ, ಅವ್ರು ಬಂದಮೇಲೆ ಅಲ್ಲಿವರೆಗೂ ನಾನು ಸ್ವಲ್ಪ ರೆಡಿ ಆಗ್ತೀನಿ ರೀ.
ಹ್ಞೂ.
ಒಂದು ಸ್ವಲ್ಪ ಬಾಂಡೆ ಅದಾವ, ಅವನು ತಿಕ್ತೀನಿ. ಯಾಕೆ ನಮ್ಮ ಮಾಮಿಗೆ ಏನು ಹಚ್ಚಿಲ್ರಿಪ್ಪ ನಾನು. ನಾ ಬಂದಾಗ ನಮ್ಮ ಮಾಮಿ ಎಲ್ಲರೂ ಪಾಪ ಅದು ಮಾಡ್ತಿರ್ತೈತೆ ರೀ. ಈಗ ನೋಡ್ರಿ ಅವ್ರನ್ನ ನೋಡಿ ಒಂಥರ ಆಕತ್ ಬಿಟ್ಟೈತೆ. ಎಷ್ಟು ಸರಿ ಬಿಟ್ಟಾಳ್ರಿ ನಮ್ಮ ಮಾಮಿ, ಸಿಕ್ಕಾಪಟ್ಟೆ ಜ್ವರ ಅಂತ್ರಿ. 3 ದಿನ ಅಂತ್ರ ಮೇಲೆ ಇದ್ದಿಲ್ಲ ಅಂತ್ರಿ. ಇಲ್ಲಿ ಬಂದ ತಕ್ಷಣ ಎಲ್ಲರೂ ಹಂಗೆ ಹೇಳಿದ್ರು, ನೀ ಬಂದದ್ದು ಭಾಳ ಚಲೋ ಆತು ಬಿಡು ಯವ್ವ, ನಿಮ್ಮ ಮಾಮಿಗೆ ಆರಾಮನೇ ಇಲ್ಲ, ಏನು ಎದ್ದೇ ಇಲ್ಲ, ಪಾಪ ನಿಮ್ಮ ಮಾಮನೇ ಎಲ್ಲ ಮಾಡಾಕತ್ತಿದ್ರು, ಹೋಟೆಲ್ನಾಗ ತೊಗೊಂಬಂದು ತಿನ್ನಾಕತ್ತಿದ್ರು ಅವ್ರು, ನಮ್ಗೆ ಒಂಥರ ಮನ್ಸಿಗೆ ಇದು ಆಕತ್ತಿತ್ತು, ಬಂದು ಭಾಳ ಚಲೋ ಮಾಡಿದೆ ಅಂತೇಳಿ. ಇಲ್ಲ ನನಗೆ ನಮ್ಮ ಮಾಮಿಗೆ ಆರಾಮಿಲ್ಲ ಬಾ ಅಂತಂದು ಅವ್ರೇನು ಅಂದಿಲ್ಲ ರೀ. ಮಕ್ಳ ಶಾಲೆ ಸೂಟಿ ಐತಿ, ಆಮೇಲೆ ಕಾರ್ಯಕ್ರಮ ಒಂದು ಐತಿ ಬಾ ಅಂತಂದು ಹೇಳಿ ಫೋನ್ ಹಚ್ಚಿದ್ರಿ ಅವರು. ಇಲ್ಲಿ ಬಂದಮೇಲೆ ಗೊತ್ತಾತು ನಮ್ಮ ಮಾಮಿ ಮುಖ ನೋಡಿದಾಗ, ಅದು ಹೇಳುವಲ್ರಿ, <laughs> ನಾನು ಕೇಳಿದ್ದಕ್ಕೆ ಹೇಳಿದ್ರಿ ಅವರು. ಹಂಗೆ ಆರಾಮಿದ್ದಿದ್ದಿಲ್ಲ ಅಂತ್ರಿ. ಈಗ ಮಾಡೋಣ ರೀ, ಈಗ ಕೆಲಸ ಪಟ ಪಟ ಅಂತ ಮುಗಿಸ್ಕೊಂಡು ಹೋಗೋಣ ರೀ ಆಮೇಲೆ.